ಹೆಚ್ಚು ಕಡಿಮೆ ನೀವು ವಿರೋಧ ಪಕ್ಷದವರೇ ಆಗಿರ್ತೀರಿ.
ಎಲ್ಲ ಎಲ್ಲ ಪಕ್ಷಕ್ಕೂ ವಿರೋಧ ಪಕ್ಷದವರೇ. ತಮಿಳು ಮಲಯಾಳಂ ಚಿತ್ರರಂಗದಿಂದ ಕಲಿಬೇಕಾದ್ದು ಬಹಳಷ್ಟಿದೆ. ಸಾಲ ಸೋಲ ಮಾಡಿ ಸಿನಿಮಾ ಮಾಡಿರೋದು.
ಈ ತರ್ಲೆ ನನ್ನ ಮಗ ಸಿನಿಮಾ ಸಮಯದಲ್ಲಿ ಬಜೆಟ್ ಎಷ್ಟಿತ್ತು? ಉಪೇಂದ್ರ ಸರ್ ಮತ್ತೆ ಮನೋಹರ್ ಸರ್ ಇಬ್ಬರು ಸೇರಿದ್ರೆ ಒಂದು ತರ್ಲೆ ನನ್ನ ಮಗ ಬರುತ್ತೆ.
ಟು ಉಪ್ಪಿ ಬಂದಾಗ ಕಾಶಿ ಅವರಲ್ಲಿ ತುಂಬಾ ಚೆನ್ನಾಗಿ ಬರ್ದಿದ್ದೆ ಕಣ, ವರ್ಕ್ ಮಾಡ್ತೀಯ ನಮ್ಮ ಸಿನಿಮಾದಲ್ಲಿ ಅಂತ. ಚೆನ್ನಾಗಿರೋ ಸಿನಿಮಾಗಳು ಬಂದು ಪ್ರಚಾರ ಇಲ್ಲದೆ ಹೋಯ್ತು. ಇನ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾ ಬಿಡುಗಡೆ ಆಯ್ತು.
ಹ್ಮ್
ಸಕ್ಸಸ್ ಆಗಿದ್ದು ಎರಡು. ಸರ್ ಕಾಶೀನಾಥ್ ಸರ್ ನನಗೆ ಊಟ ಹಾಕಿ ಸಾಕಿದ್ದಾರೆ ತಮ್ಮಂತರ.
ಓಕೆ, ಊರಲ್ಲಿ ತಂದೆ ತಾಯಿಗಳು ಅವರಲ್ಲಿದ್ದರು,
ನನಗೆ ಯಾರು ಇರಲಿಲ್ಲ.
ಅವಳ ಸ್ವರ ಸಂಗೀತ.
V Manohar ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ನಿಮಗೂ ಶುಭ ಹಾರೈಕೆಗಳು, ನಿಮಗೂ ಒಳ್ಳೆಯದಾಗಲಿ.
ಈ ದಿನ ನನಗೆ ನೀವು ಸಿಕ್ಕಿರೋದು ಅಥವಾ ನಾನು ನಿಮ್ಮನ್ನು ಸಂದರ್ಶನ ಮಾಡುವ ಅವಕಾಶ ಸಿಕ್ಕಿರೋದು ನನಗೆ ಬಹಳ ಸಂತೋಷ ಇದೆ. ಅದು ಅತಿಶಯೋಕ್ತಿಯಲ್ಲ. ಕಾರಣ, ನಾವಿನ್ನೂ ಈಗ ಆರಂಭಿಸಿರೋರು ನಮ್ಮ ಪ್ರಯಾಣವನ್ನು. ಆದರೆ ನಿಮ್ಮಂಥ ಮಹನೀಯರು ನನ್ನ ಒಂದು ಕರೆಗೆ ಅವಕಾಶ ಕೊಟ್ಟರಲ್ಲ, ಅದಕ್ಕೆ ನಾನು ನಿಮಗೆ ಸದಾ ಚಿರಋಣಿ. ಬಹುಶಃ ನಾನು ಅಂದ್ಕೊಳ್ತೀನಿ, ಇದೇ ಥರ ನೀವು ಎಂದೋ ಒಂದು ದಿವಸ ಆರಂಭಿಸಬೇಕಾದ್ರೆ ದೊಡ್ಡವರು ಯಾರು ನಿಮಗೊಂಚೂರು ಏ ಮಾಡು ಅಂತ ಹೇಳಿರಬೇಕು. ಅದೇ ಥರ ನೀವು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ.
ಹೌದು ಹೌದು, ತುಂಬ ಚೆನ್ನಾಗಿದೆ.
ಹೇಗಿದೆ ಸರ್ ಇವತ್ತಿಗೆ ಜೀವನ?
ಅಂದ್ಕೊಂಡದೆಲ್ಲ ಎಲ್ಲ ಆಗದೇ ಇದ್ರೂ ಸಂತೃಪ್ತಿ ಇದೆ.
ಹ್ಞೂ ಸಂತೃಪ್ತಿ ನಿಮ್ಗನ್ಸುತ್ತೆ?
ಹ್ಞೂ ಹ್ಞೂ
ಸಂತೃಪ್ತಿ ಅನ್ನೋದು ಬಹಳ ದೊಡ್ಡ ಸಿರಿವಂತಿಕೆ, ಹೌದಾ ಸರ್?
ಹೌದು ಹೌದು ಹೌದು
ನೀವು ಮೊದಲು ಕಾರ್ಟೂನಿಸ್ಟ್ ಆಗಿದ್ರಿ, ಅದಕ್ಕೊಂದು ವಿಶೇಷವಾದ ಹಾಸ್ಯ ಪ್ರಜ್ಞೆ ಬೇಕು.
ಹೌದು ಹೌದು.
ಅದು ಅದು ಹೇಗೆ, ಅದು ನಿಮ್ಮ ಹುಟ್ಟು ಸ್ವಭಾವನೆ ಆಗಿತ್ತಾ?
ನಂದು ಈ ಹುಟ್ಟು ಸ್ವಭಾವನೇ ಆಗಿ, ಯಾಕಂದರೆ ಯಾವುದೋ ಒಂದು ವಸ್ತುವನ್ನು ನೋಡಿದರೆ ಅದನ್ನು ವ್ಯಂಗ್ಯವಾಗಿ ನೋಡೋದು ಅಭ್ಯಾಸ ಇತ್ತು ನನಗೆ.
ಹ್ಮ್
ಆಮೇಲೆ ನಾನು ಬೇರೆಯವರು ಬರೆದಿದ್ದು ಕಾರ್ಟೂನ್ಸ್ ಎಲ್ಲ ನೋಡಿ ನಾನು ಈ ಥರ ಬರಿಬೇಕು ಅಂತ ನನಗೆ ಅನ್ನಿಸ್ತು. ಮುಖ್ಯವಾಗಿ ನಮ್ಮ ಕರ್ನಾಟಕದ ಹೆಮ್ಮೆಯ ವ್ಯಂಗ್ಯಚಿತ್ರಕಾರ ನಾಡಿಗ್ ನಾಡಿಗ್ ಅವರು ಅದ್ಭುತ ವ್ಯಂಗ್ಯಚಿತ್ರಕಾರ ಅವರು.
ಹ್ಮ್ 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 ಹ್ಮ್
ಆಮೇಲೆ K R Swamy, S S Anand, ಹೀಗೆ ಆಮೇಲೆ ನರೇಂದ್ರ, ಇವರೆಲ್ಲ ಸೀನಿಯರ್ ವ್ಯಂಗ್ಯಚಿತ್ರಕಾರರು.
ಹ್ಮ್ ಹ್ಮ್
ಅವರೆಲ್ಲ ಒಂದು ಹಾಸ್ಯ, ಒಂದು ರಾಜಕೀಯದ ವಸ್ತುವನ್ನು ತಗೊಂಡು ಹೆಂಗೆ ವಿಡಂಬನೆ ಮಾಡ್ತಿದ್ರು, ಅದು ನನಗೆ ಖುಷಿ ಕೊಡ್ತಿತ್ತು.
ಹ್ಮ್
ಹೇ, ನಾನು ಈ ಥರ ವಿಡಂಬನೆ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಇದು ಆರ್ ಕೆ ಲಕ್ಷ್ಮಣ ಅವ್ರದ್ದು ಇಂಗ್ಲೀಷ್ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬರ್ತಿತ್ತು. ಅದು ನೋಡಿದ್ರೆ ಅದು ಎಷ್ಟು ಚೆನ್ನಾಗಿ. ಆಮೇಲೆ ಸುಧೀರ್ ಧರ್ ಅಂತ ಒಬ್ಬರು ಕಾರ್ಟೂನಿಸ್ಟು ಹಿಂದೂಸ್ತಾನ್ ಟೈಮ್ಸಲ್ಲಿ, ಇದೆಲ್ಲ ನೋಡಿ ನನಗೆ ಸ್ಫೂರ್ತಿ, ಅವರೆಲ್ಲ ಸ್ಫೂರ್ತಿ ನನಗೆ.
ಹ್ಮ್ ಸೊ ಒಂದು ಪುಟ್ಟ ಚಿತ್ರದಲ್ಲಿ ಒಂದೆರಡು ಸಾಲಲ್ಲಿ ಒಂದಿಡೀ ದೊಡ್ಡ ಘಟನೆಯನ್ನು ನೀವು ಕಟ್ಟಿಕೊಡ್ಬೇಕಾಗಿರುತ್ತೆ.
ಹೌದು
ಯಾಕಂದರೆ ನೀವು ಕಾರ್ಟೂನಿಸ್ಟ್ ಅಂತ ಏನಾದರೂ ಬರಿಬೇಕು ಅಂದರೆ ಈ ಹಿಂದೆ ನಡೆದಿರೋದ್ರ ಬಗ್ಗೆನೇ ಬರೆದಿರ್ತೀರಿ ಅಲ್ವಾ?
ಹೌದೌದು ಹೌದು. ಒಂದು ಘಟನೆ ವಿಚಾರ, ರಾಜಕೀಯ ವಿಚಾರ ಅಂತಿರುತ್ತೆ, ಅದನ್ನು ಹಾಸ್ಯ ಮಾಡೋದು ಹೇಗೆ? ಹಾಸ್ಯ ಮಾಡೋದು ಏನಂದರೆ, ಒಂದು ಸುಮ್ಮನೆ ಅಪಹಾಸ್ಯ ಮಾಡಬಾರ್ದು. ಈಗ ಒಳ್ಳೆ ವಿಚಾರ ಇರ್ಬೋದು, ಯಾವುದೋ ಒಂದು ಒಳ್ಳೆ ಪ್ರಾಜೆಕ್ಟ್, ಒಳ್ಳೆಯ ಒಂದು ಯೋಜನೆ ಇರ್ಬೋದು, ಜನರಿಗೆ ಉಪಯೋಗ ಆಗುವಂಥ ಒಂದು ಯೋಜನೆ, ಅದನ್ನು ಹಾಸ್ಯ ಮಾಡೋಕ್ಕಾಗಲ್ಲ.
ಜನರಿಗೇನು ಸರ್ಕಾರ ರೂಪಿಸಿರು. ಹೌದು.
ಈ ಉಪಯೋಗ ಈಗ ಯಾರೋ ಒಬ್ಬರು ರಸ್ತೆ ಬಗ್ಗೆ ತುಂಬ ನಮ್ಮ ಅದಕ್ಕೆ ಎಷ್ಟು ಸ್ಯಾಂಕ್ಷನ್ ಮಾಡಿದ್ವಿ, ಅಷ್ಟು ಸ್ಯಾಂಕ್ಷನ್ ಮಾಡಿದ್ವಿ ಅಂದಾಗ ಆ ಹಳ್ಳದ ರಸ್ತೆ ನಾವು ಚಿತ್ರ ಬರಿತೀವಿ.
ಬರೆದು ಬಿಡ್ರು.
ಬಹುಶಃ ಅವರು ಹಾಕಿದ ದುಡ್ಡೆಲ್ಲ ಈ ಹಳ್ಳದೊಳಗೆ ಹೋಯ್ತು ಅಂತ ಒಂದು ಕ್ಯಾಪ್ಷನ್ ಕೊಡ್ತೀವಿ.
ಹೌದು,
ಅಂದರೆ ನಾವು ಹಾಸ್ಯ ಆ ಥರ ಮಾಡಬೇಕು.
ನಿಜ ನಿಜ. ಅಂದರೆ ಜ್ವಲಂತ ಸಮಸ್ಯೆಗಳನ್ನು ಹಾಸ್ಯದ ಮೂಲಕ ಹೇಳೋದು.
ಹಾಂ, ಹಾಸ್ಯದ ಮೂಲಕ ಸಹ
ಹೆಚ್ಚು ಕಡಿಮೆ ನೀವು ವಿರೋಧ ಪಕ್ಷದವರೇ ಆಗಿರ್ತೀರಿ.
ಎಲ್ಲ ಎಲ್ಲ ಪಕ್ಷಕ್ಕೂ ವಿರೋಧ ಪಕ್ಷದವರೇ ವ್ಯಂಗ್ಯ ಚಿತ್ರಕಾರರು. ಹಾಗಾಗಿ ಇವತ್ತಿನ ದಿನ ಏನಾಗಿದೆ, ವ್ಯಂಗ್ಯ ಚಿ ಯಾರನ್ನೂ ವ್ಯಂಗ್ಯ ಮಾಡೋಂಗಿಲ್ಲ. ಮೊದಲು ವ್ಯಂಗ್ಯ ಚಿತ್ರಕ್ಕೆ ಎಲ್ಲ ಒಂದು ಸ್ಪರ್ಧಾತ್ಮಕವಾಗಿ ನೋಡ್ತಾ ಇದ್ರು.
ಹ್ಮ್
ನೆಹರು ಕಾಲದಿಂದ, ಇಂದಿರಾ ಗಾಂಧಿ ಕಾಲದಿಂದ, ದೇವರಾಜ ಅರಸು ಅವರ ಕಾಲದಿಂದ ತೀರಾ ಇತ್ತೀಚಿನವರೆಗೂ ವ್ಯಂಗ್ಯ ಚಿತ್ರ ಅಂದರೆ ಅದು ಅದು ಒಂದು ನಮ್ಮನ್ನು ಟೀಕೆ ಮಾಡ್ತಾರೆ ಅವರು ಅಷ್ಟೇ ಅಂತ.
ಹ್ಮ್
ಇವತ್ತು ಟೀಕೆ ಮಾಡೋಂಗೂ ಇಲ್ಲ. ಹಾಗಾಗಿ ಇವತ್ತು ನೋಡಿ ಯಾವ ಪತ್ರಿಕೆಯಲ್ಲೂ ವ್ಯಂಗ್ಯ ಚಿತ್ರ ಇಲ್ಲ, ವ್ಯಂಗ್ಯ ಚಿತ್ರಗಳೇ ಹೋಗಿದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಜೊತೆಗೆ ಹಾಸ್ಯ ಪ್ರಜ್ಞೆ ಇರುವ ಚಿತ್ರಕಾರರು ಇಲ್ಲ ಈಗ.
ಚಿತ್ರಕಾರ.
ಮೊದಲು ಬ ವ್ಯಂಗ್ಯ ಚಿತ್ರ ಬರಿತಿದ್ದವರಿಗೆ ಹಾಸ್ಯ ಪ್ರಜ್ಞೆ ಇತ್ತು, ಜನರನ್ನು ನಗಿಸುವ ಗುಣ ಇತ್ತು.
ಹ್ಮ್ ಹ್ಮ್
ನಾನು ಯಾಕೆ ನಿಲ್ಲಿಸ್ಬಿಟ್ಟೆ ಅಂತಂದರೆ, ಒಂದು ಲೆವೆಲ್ವರೆಗೆ ಹಾಸ್ಯ ಪ್ರಜ್ಞೆ ಇದ್ದಾಗ ನಾನು ಬರಿತಾ ಇದ್ದೆ.
ಹ್ಮ್
ಆಮೇಲೆ ನಾನು ಸಿನಿಮಾಕ್ಕೆ ಪೂರ್ತಿ ತೊಡಗಿಸ್ಕೊಂಡಾಗ ನನಗಿದು ಬರೆಯೋಕ್ಕೆ ಪುರುಸೊತ್ತು ಸಿಗ್ತಾ ಇರಲಿಲ್ಲ.
ಹ್ಮ್ ಓಕೆ.
ಜೊತೆಗೆ ಹಾಸ್ಯ ಅಲ್ಲೊಂದು ಇಲ್ಲೊಂದು ತಿಂಗಳಿಗೊಂದು ಎರಡು ಮೂರು ತಿಂಗಳಿಗೊಂದು ಏನೋ ಒಂದು ಹುಡ್ತಾ ಇತ್ತು.
ಹ್ಮ್
ಆಗ ನನಗೆ ವೇದಿಕೆ ಇಲ್ಲ, ಪತ್ರಿಕೆ ಇಲ್ಲ, ನಾನು ಸಿನಿಮಾ ಲೈನಲ್ಲಿ ಇರ್ತೀನಿ.
ಹ್ಮ್ ಹ್ಮ್ ಓ,
ಸೊ ಅದು ಅಲ್ಲೇ ಹೋಗಿ ಬತ್ ಸುಮ್ಮನೆ ಅದು ಹಾಗೆ ವ್ಯರ್ಥ ಆಗಿ ಹೋಗ್ತಾ ಇತ್ತು. ಹೀಗಾಗಿ ನಾನು ಬಿಟ್ಟೆ ಬಿಟ್ಟೆ ಸಂಪೂರ್ಣ. ಮತ್ತೆ ಯಾವತ್ತಾದರೂ ಶುರು ಮಾಡಬೇಕು ಅಂತ ಆಸೆ ಇದೆ.
ನೋಡಿ, ಅದ್ಭುತ. ಅಂದರೆ ಈ ಸಿನಿಮಾ ಜಗತ್ತಾಗಿರ್ಬೋದು ಅಥವಾ ಒಬ್ಬ ಕಲಾವಿದನಿಗೆ ನವರಸವೂ ಬಹಳ ಮುಖ್ಯವಾಗುತ್ತೆ.
ಮುಖ್ಯ, ಹೌದು.
ಅಂದರೆ ನೀವು ಒಂದು ವೇಳೆ ಕಾಮಾಧಾರಿತವಾದ ಒಂದು ಒಂದು ಘಟನೆ ಅಥವಾ ಒಂದು ಚಿತ್ರವನ್ನು ಶೂಟ್ ಮಾಡಬೇಕು, ಸೊ ಅದನ್ನು ತುಂಬ ಅಶ್ಲೀಲ ಅಂತ ನೋಡೋ ಅವಶ್ಯಕತೆ ಇಲ್ಲ.
ಹ್ಞೂ,
ಯಾಕಂದರೆ ನವರಸಗಳನ್ನು ಸಮನಾಗಿ ಕಾಣುವವನು, ಗೌರವಿಸುವವನು ಮನುಷ್ಯನಾಗುತ್ತಾನೆ.
ಹೌದು ಹೌದು ಹೌದು
ಬಟ್ ಕೆಲವೊಮ್ಮೆ ಈ ಅಶ್ಲೀಲವಾದ ಸಂಗತಿಗಳು ಬೇರೆ, ನವರಸಗಳು ಬೇರೆ, ಅದರ ವ್ಯತ್ಯಾಸ ಕೆಲವೊಮ್ಮೆ ಅರ್ಥವಾಗುತ್ತಿಲ್ಲ ಅನ್ಸುತ್ತಲ್ಲ.
ಹೌದು ಹೌದೌದು. ಶೃಂಗಾರ, ಕಾಮ ಅನ್ನೋದನ್ನು ಶೃಂಗಾರಮಯವಾಗಿಯೂ ತಗೋಬೋದು.
ಹ್ಮ್
ಈಗ ಕಾಳಿದಾಸನ ಶಕು ಶಕುಂತಲೆ ನಾಟಕ, ಶಕುಂತಲೆ ದುಷ್ಯಂತನ ಒಂದು ಸಮ್ಮಿಲನ ಸಲ್ಲಾಪ, ಮತ್ತು ಅವರು ಒಂದಾಗ್ತಾರಲ್ಲ, ಅದನ್ನು ಕಾಳಿದಾಸ ಎಷ್ಟು ಕಾವ್ಯಾತ್ಮಕವಾಗಿ ಬರೆದಿದ್ದಾನೆ.
ಸಲ್ಲಾಪ, ಹೌದು. ಹ್ಮ್
ಅದನ್ನು ಯಾವ್ಯಾವ ರೀತಿಯ ಅಭಿರುಚಿ ಯಾರ್ಯಾರಿಗಿದೆಯೋ ಅದನ್ನು ಅಶ್ಲೀಲವಾಗಿ ಬರೆಯುವಂಥವ್ರು ಇರ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗೆ ಮನುಷ್ಯನ ಅಭಿರುಚಿ ಮೇಲೆ ನಿಮ್ಮ ಕೃತಿ ಬರುತ್ತೆ, ಹೊರ ಬರುತ್ತೆ.
ಹ್ಮ್ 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 ಹ್ಮ್
ನನ್ನ ಅಭಿರುಚಿ ಅಂದರೆ ಟೇಸ್ಟ್ ಹೊರಗಡೆ ಬರುತ್ತೆ.
ನಿಮ್ಮ ಹಾಡಿನ ಮೂಲಕ ಹೊರಗಡೆ ಬರುತ್ತೆ.
ನಾನು ಏನು ಬರಿತೀನಿ ಅದು ನನ್ನ ಗುಣ. ಅದು
ಆ ನಮ್ಮ ವ್ಯಕ್ತಿತ್ವ ಅಕ್ಷರ ರೂಪ ಆಗಿರುತ್ತೆ ಅಥವಾ ಸಂಗೀತ ರೂಪ ಆಗಿರುತ್ತೆ.
ಹೌದು ಹೌದು.
ಓ ಹೋ ಹೋ ಹೌದು. ಹಾಗಾದರೆ ನಿಮ್ಮ ಸಂಯೋಜನೆಯ ಈ ಬದುಕು, ಸಂಗೀತ ಸಂಯೋಜನೆಯ ಈ ಬದುಕು ನಿಮ್ಮ ವ್ಯಕ್ತಿತ್ವದ ಒಂದು ಭಾಗ ಕೂಡ ಆಗಿದೆ ಅಂತ ಅನ್ಬೋದು.
ಹ್ಞೂ, ಹೌದು ಹೌದು ಹೌದು.
ನಿಮ್ಮ ಪ್ರತಿಭೆ ಹೌದು, ಬಟ್ ವ್ಯಕ್ತಿತ್ವವೂ ಹೌದು.
ನಂದೊಬ್ಬಂದಲ್ಲ, ನೀವು ಎಲ್ಲ ಸಂಗೀತ ನಿರ್ದೇಶಕರ ಹಾಡುಗಳನ್ನ ಕೇಳ್ತಾ ಇದ್ರೆ ಅವರ ಗುಣ ಅಲ್ಲಿ ಕಾಣುತ್ತೆ.
ಹ್ಮ್ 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 ಹೌದು,
ಆ ತಾಳದಲ್ಲಿ, ಆ ಕುಣಿಸೋ ತಾಳದಲ್ಲಿ ಅವರು ಎಷ್ಟು ಜಾಲಿಯಾಗಿರ್ತಾರೆ, ಆ ಸಂಗೀತ ನಿರ್ದೇಶಕರು ಎಷ್ಟು ಜೋವಿಯಲ್ಲಾಗಿರ್ತಾರೆ, ಅದರ ತಾಳವಾದ ಆದ ಸಂಯೋಜನೆ ಮಾಡುವಂಥ ಧಾಟಿ ಅದು ಹೇಗಿರುತ್ತೆ, ಅದು ಅವರ ಗುಣ.
ಇರ್ತಾರೆ. ಹೌದು. ಹ್ಮ್ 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 ಹ್ಮ್
ಕೆಲವು ಸಪ್ಪೆ ಆಗಿರುತ್ತೆ ಕೆಲವ್ರದ್ದು, ಅದು ಅವರು ಹಾಗೆ ಇರ್ತಾರೆ.
ಹ್ಮ್ ಹ್ಮ್ ಈಗ ಉಪೇಂದ್ರ ಸರು ಮತ್ತು ಮನೋಹರ್ ಸರ್ ಇಬ್ಬರು ಸೇರಿದ್ರೆ ಒಂದು ತರಲೆ ನನ್ನ ಮಗ ಬರುತ್ತೆ.
ಹೌದು ಹೌದು,
ಸೊ ಯಾಕಂದರೆ ಆ ಏನೋ ಸಾಧಿಸಬೇಕು ಅನ್ನೋ ಹಸಿವು ಜೊತೆಗೆ ಒಂದು ಎಲ್ಲವನ್ನು ಒಂದು ಸಭ್ಯತೆ ಒಳಗಡೆ ತೋರಿಸೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ.
ಹಾಂ, ಮುಖ್ಯ ಮುಖ್ಯ ಹೌದು.
ಸೊ ತರಲೆ ನನ್ನ ಮಗ ಸಿನಿಮಾ ಅನುಭವ ಬಗ್ಗೆ ಹೇಳೋದಾದ್ರೆ, ಯಾಕಂದ್ರೆ ನಾನು ಈಗಿನೂ ಮಾತಾಡ್ತಾ ಇದ್ದೆ, ಅದೊಂದು ಸ್ವಲ್ಪ ಅಡಲ್ಟ್ ಅಂತ ಹೇಳಲಿಕ್ಕೆ ಆಗಲ್ಲ, ಬಟ್ ನಿಯರ್ ಸ್ವಲ್ಪ ಆ ಥರ ಇತ್ತು.
ಹಾಂ
ಬಟ್ ಅವತ್ತಿಗೆ ಏನಿತ್ತು ನಿಮ್ಮ ಪರಿಸ್ಥಿತಿ ಅಥವಾ ಆ ಸಿನಿಮಾ ಬಂದ ಸಮಯ ಎಂಥದ್ದು?
ಹಾಂ ಅದು ಜನ ಹಾಸ್ಯವನ್ನು ನಿರೀಕ್ಷೆ, ಹಾಸ್ಯದ ಬಗ್ಗೆ ಎಲ್ಲೂ ಅವರಿಗೆ ಕಲ್ಪನೆ ಇರಲಿಲ್ಲ ಪ್ರೇಕ್ಷಕರಿಗೆ.
ಹ್ಞೂ
ಜಗ್ಗೇಶ್ ಅವರು ಈ ಒಂದು ತರಲೆ ನನ್ನ ಮಗದಲ್ಲಿ ಮುಖ್ಯ ಪಾತ್ರ ಮಾಡಿ ಅವರು ನಗಿಸಿದ ಮೇಲೆ ಅದೊಂದು ಹೊಸ ಅನುಭವ ಪ್ರೇಕ್ಷಕರಿಗೆ.
ಓ, ಈ ಥರನೂ ಇರುತ್ತೆ. ಹ್ಞೂ
ಹಾಗಾಗಿ ಅವರ ಇಮಿಡಿಯೇಟ್ ಮತ್ತೆ ಎರಡನೇ ಸಿನಿಮಾ ಬಂಡ ನನ್ನ ಗಂಡ ಅದು ಕ್ಲಿಕ್ ಆಯಿತು.
ಓ ಹೌದು ಹೌದು ಹೌದು.
ಹಾಂ, ಆಮೇಲೆ ಕಂಟಿನ್ಯೂಸ್ ಆಗಿ ಅವರು ಸಿನಿಮಾ ಮಾಡ್ತಾನೆ ಹೋದರು ನಾಯಕರಾಗಿ ಜಗ್ಗೇಶ್ ಅವರು.
ಹ್ಞೂ ಹ್ಞೂ
ಅಂದರೆ ಅವರು ಜನಕ್ಕೆ ಬೇಕಾದ್ದನ್ನು ಕೊಟ್ಟರು, ನಗಿಸಿದ್ರು.
ಓಕೆ. ಹ್ಞೂ
ಜನ ಇವತ್ತು ನಗು ಬಯಸ್ತಾರೆ, ಆದರೆ ಇವತ್ತಿನ ದಿನ ಅದು ಕೊಡ್ತಾ ಇಲ್ಲ.
ಹೌದು ಹೌದು.
ಅಬ್ಬರದ ಸಂಗೀತ, ಹಿಂಸೆ, ಆಮೇಲೆ ನಾಯಕನ ಒಂಥರ ವೈಭವೀಕರಣ, ಆರಾಧಿಸ್ ಸಿನಿಮಾ ಪೂರ್ತಿ ಪ್ರತಿ ದೃಶ್ಯವೂ ಅವನ ಇದನ್ನು ತೋರಿಸೋದು,
ಹ್ಞೂ ಹ್ಞೂ ಅವನನ್ನು ಆರಾಧಿಸ್ಲಿಕ್ಕೆ ಹೋಗಿ, ಅಂದರೆ ಅಭಿಮಾನಿಗಳು ಆತನನ್ನು ಹೇಗೆ ನೋಡ್ತಾರೆ ಅದನ್ನು ಸಿನಿಮಾದಲ್ಲಿ ತೋರಿಸೋದು.
ತೋರಿಸೋದು ಮುಖ್ಯವಾಗಿ ಆ ಒಂದು ಆ್ಯಟಿಟ್ಯೂಡು, ಆ ಇದು ಪೋಸ್ಗಳು, ಪಂಚಿಂಗ್ ಡೈಲಾಗ್ಗಳು, ಇದಿಷ್ಟೇ ಸಿನಿಮಾ ಅಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾವು ತಮಿಳು ಮಲಯಾಳಂ ಚಿತ್ರರಂಗದಿಂದ ಕಲಿಬೇಕಾದ್ದು ಭಾಳಷ್ಟಿದೆ.
ಹ್ಞೂ ಹ್ಞೂ
ಅವ್ರ ಕತೆಗೆ ಪ್ರಾಧಾನ್ಯತೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಒಂದು ಒಂದು ಘಟನೆ ಮೇಲೆ ಅವರು ಸಿನಿಮಾ ಮಾಡ್ತಾರೆ, ಒಂದು ವ್ಯಕ್ತಿಯ ಬಗ್ಗೆ ಸಿನಿಮಾ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಹೀರೋಯಿಸಮ್ ಇರೋದಿಲ್ಲ. ಅವ್ರ ಸಿನಿಮಾಗಳಲ್ಲಿ ಎಲ್ಲೂ ಹೀರೋಯಿಸಮ್ ನಾವು ನೋಡೋ ನೋಡೋದಿಲ್ಲ.
ಕಥೆಯೇ ಹೀರೋ.
ಹೌದು, ಮೊದಲು ಕೆಲವು ಇತ್ತು, ಎಮ್ ಜಿ ಆರ್ ಸಮ್ ಕಾಲದಲ್ಲಿ ಇತ್ತು.
ಹ್ಞೂ
ಅದಾದಮೇಲೆ ಅವರು ಕತೆಗೆ ಪ್ರಾಧಾನ್ಯತೆ ಕೊಡೋಕ್ಕೆ ಶುರು ಮಾಡಿದ್ರು.
ಹ್ಞೂ
ನಮ್ಮಲ್ಲಿ ಹೋದ ವರ್ಷ ಇನ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾ ಬಿಡುಗಡೆ ಆಯಿತು.
ಹ್ಞೂ
ಸಕ್ಸಸ್ ಆಗಿದ್ದು ಎರಡೇ, ಹಾಂ, ಒಂದು ಸೂಪರಂಸು ಮತ್ತೊಂದು ಕಾಂತಾರ.
ಕಾಂತಾರ.
ಉಳಿದಿದ್ದು ಹಾಗಾದರೆ ಹೇಗೆ ಚೆನ್ನಾಗಿಲ್ವಾ? ಚೆನ್ನಾಗಿತ್ತು, ಚೆನ್ನಾಗಿರೋ ಸಿನಿಮಾಗಳು ಇತ್ತು.
ಹ್ಞೂ
ಉದಾಹರಣೆಗೆ ನಮ್ಮ ನನ್ನ ಸ್ನೇಹಿತ ಸತ್ಯಪ್ರಕಾಶ್ ರಾಮ ರಾಮರೇ ತೆಗೆದ್ರು.
ಹ್ಞೂ ಹ್ಞೂ
ಅವರು ಎಕ್ಸ್ ಆ್ಯಂಡ್ ವೈ ಅಂತ ಒಂದು ಸಿನಿಮಾ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಅದು.
ಓಕೆ.
ಹೀಗೆ ಅನೇಕ ಸಿನಿಮಾಗಳು, ಚೆನ್ನಾಗಿರೋ ಸಿನಿಮಾಗಳು ಬಂದು ಪ್ರಚಾರ ಇಲ್ಲದೆ ಹೋಯ್ತು, ಸೋತಾಯ್ತು.
ಓ ಹೋ ಹೋ.
ಇವತ್ತಿನ ದಿವಸ ಪ್ರಚಾರ ಜಾಸ್ತಿ, ಪ್ರಚಾರಕ್ಕೆ ಮಹತ್ವ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಪ್ರಚಾರ ಕೊಟ್ ಕೊಡದೇ ಇದ್ದರೆ ಇವತ್ತು ಜನ ಬರಲ್ಲ ಥಿಯೇಟ್ರಿಗೆ.
ಹ್ಞೂ ಹ್ಞೂ
ಜನ ಥಿಯೇಟ್ರಿಗೆ ಬರಬೇಕಾದ್ರೆ ಅವರಲ್ಲಿ ಅವರಿಗೆ ಏನಾದರೂ ಆ ಸಿನಿಮಾದಲ್ಲಿ ಒಂದು ಆಕರ್ಷಣೆ ಇಡಬೇಕು.
ನಿಜ.
ಹಾಂ, ಒಂದು ನೀವೊಂದು ತಟ್ಟೆಯಲ್ಲಿ ಬಾಳೆಹಣ್ಣು ಇಟ್ಟರೆ ಜ ಬಾಳೆಹಣ್ಣು ಎಲ್ಲ ಕಡೆ ಸಿಗುತ್ತೆ, ನೋಡ್ತಾರೆ.
ಹ್ಮ್
ಯಾವುದೊಂದು ಹೊಸ ಹಣ್ಣು ಇಟ್ಟರೆ ಅದು ಹೇಗಿರುತ್ತೆ ಟೇಸ್ಟು ಅಂತ ಬರ್ತಾರೆ.
ಗಮನ ಹೋಗುತ್ತೆ, ಹೌದು ಹೌದು.
ಆಮೇಲೆ ಹೋಟೆಲ್ ಅಷ್ಟೇ, ಹೊಸ ರುಚಿ ಕೊಡ್ತಾರೆ ಅಲ್ಲಿ ಅಂದಾಗ ಆ ಹೋಟೆಲ್ಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ನೀವು ಅದೇ ಹಳೆ ಸಾಂಬಾರು, ಸಕ್ಕರೆ ಹಾಕಿರೋ ಸಾಂಬಾರು, ಅದೇ ರಸಮು, ಅದೇ ಹಳೆ ವಾಸನೆ, ಅದೇ ಅದೇ ಕೊಡ್ತಾ ಹೋದರೆ ಜನಕ್ಕೆ ಏನು ಗತ್ಯಂತರ ಇಲ್ಲ, ಕೊನೆ ಬರೋದೇ ಇಲ್ಲ ಹೋಟ್ಲಿಗೆ.
ಓ ಹ್ಮ್ ಹ್ಮ್
ಅದೇ ಥರ ಇವತ್ತು ಸಿನಿಮಾ ಪರಿಸ್ಥಿತಿ ಆಗಿದೆ. ನೀವು ಕೊಟ್ಟಿದ್ದೇ ಕೊಟ್ಟರೆ ಜನ ಬರಲ್ಲ. ಹೊಸದಾಗಿ ಕೊಡಬೇಕಾದ್ರೆ ನೀವು ಅದರಲ್ಲಿ ಏನದೇ ಆಕರ್ಷಣೆ ಅಂತ ಅನ್ನೋದು ಜನಕ್ಕೆ ತಲುಪಬೇಕು.
ಹ್ಮ್ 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 ಹ್ಮ್
ಜನ ಒಳಗೆ ಬರೋದಕ್ಕೆ ಒಂದು ಕಷ್ಟಪಡಬೇಕು, ಜನ ಬರಲಿ ಅಂತ.
ನಿಜ.
ಬಂದ ಮೇಲೆ ಅವನು ನೋಡಿದ ಮೇಲೆ ಅವನಿಗೆ ಖುಷಿಯಾದಾಗ, ಖುಷಿ ಆಗುವ ಥರ ಸಿನಿಮಾ ತೆಗೆದ್ರೆ ಅದೊಂದು ಬಾಯಲ್ಲಿ ಎಲ್ಲರ ಕ ಎಲ್ಲರಿಗೂ ಹೇಳ್ತಾನೆ, ಏ ಆ ಸಿನಿಮಾ ನೋಡಿ ಚೆನ್ನಾಗಿದೆ, ಈ ಸಿನಿಮಾ ನೋಡಿ ಚೆನ್ನಾಗಿದೆ ಅಂತ ಹೇಳ್ತಾನೆ.
ಹ್ಮ್ ಹ್ಮ್.
ಆ ಥರ ಹೇಳಿಸಿಕೊಳ್ಳುವಂಥ ಕತೆ ಮಾಡಬೇಕು.
ಈ ತರ್ಲೆ ನನ್ನ ಮಗ ಸಿನಿಮಾ ಸಮಯದಲ್ಲಿ ಬಜೆಟ್ ಎಷ್ಟಿತ್ತು ಅಥವಾ ನಿಮಗಿದ್ದ ಒದ್ದಾಟಗಳೇನ ಆ ಸಮಯದಲ್ಲಿ?
ಆರ್ ಎಸ್ ಗೌಡರು ಮತ್ತು ಸೂರಪ್ಪ ಬಾಬು ಅವರಿಬ್ಬರು ಸೇರ್ಕೊಂಡು ಮಾಡಿದ್ದು ತುಂಬ ಕಷ್ಟದಲ್ಲೇ ಮಾಡಿದರು.
ಹ್ಮ್ ಹ್ಮ್
ಅವರೇನಂತ ಬಜೆಟ್ ಇಟ್ಕೊಂಡು, ಬಜೆಟ್ ಇರಲಿಲ್ಲ ಅವ್ರ ಹತ್ರ, ಸಾಲ ಸೋಲ ಮಾಡಿ ಸಿನಿಮಾ ಮಾಡಿರೋದು ಅದು.
ಓಕೆ. ಹ್ಮ್ ಹ್ಮ್
ಬಟ್ ಅದಕ್ಕೆ ತಕ್ಕ ಹಾಗೆ ಉಪೇಂದ್ರ ಅವರು ಜನರಿಗೆ, ಪಡ್ಡೆ ಹುಡುಗರಿಗೆ ಇಷ್ಟ ಆಗೋ ರೀತಿಯಲ್ಲಿ ಕತೆ ಮಾಡಿ ಆ ಸಿನಿಮಾ ಗೆಲ್ಲೋ ಥರ ಮಾಡಿದ್ರು. ಹ್ಞೂ
ನಿಮಗೆ ಸಂಗೀತದ ಅವಕಾಶ ಬಂದಿದೆ ಹೇಗೆ ಅದರಲ್ಲಿ?
ನನಗೆ ಸಂಗೀತ, ನಾನು ನಾವೆಲ್ಲ ಸ್ನೇಹಿತರಾಗಿ ಕಾಶೀನಾಥ್ ಸರ್ ಅಸಿಸ್ಟೆಂಟ್ ಆಗಿದ್ದವರು.
ಓಕೆ.
ನಾನು ಅನಂತನಾವಾಂತರಕ್ಕೆ ಸಹ ನಿರ್ದೇಶಕನಾಗಿ ಕೆಲಸ ಮಾಡ್ತಿದ್ದಾಗ ಉಪೇಂದ್ರ ಅವರು ಕಾಲೇಜಿಗೆ ಹೋಗ್ತಿದ್ರು, ಸ್ಟೂಡೆಂಟ್, ಕಾಲೇಜ್ ಸ್ಟೂಡೆಂಟ್.
ಹ್ಮ್ ಹ್ಮ್ ಓ <laughs>
ಒಂದು ನಾಟಕ ಕ್ಯಾಸೆಟ್ ಮಾಡಿ ತಗೊಂಬಂದ್ರು ಅವರು. ಅದು ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿದಲ್ಲ, ಈ ಥರ ಕೂತ್ಕೊಂಡು ಮನೇಲೇ ಕೂತ್ಕೊಂಡು ಅವರ ಸ್ನೇಹಿತರೆಲ್ಲ ಸೇರಿಕೊಂಡು, ನೀನು ಈ ರೋಲ್ ಮಾಡು, ನೀನು ಈ ರೋಲ್, ನೀನು ರಾಜಕಾರಣಿ, ನೀನು ಯಮ, ನೀನು ಯಮ ಕಿಂಕರ ನೀನು, ಹೀಗೆ ಅವರೊಳಗೆ ಏನು ಮಾಡ್ಕೊಂಡು ಅದು ಓದಿ ರೆಕಾರ್ಡ್ ಮಾಡಿ ಒಂದು ಕ್ಯಾಸೆಟ್ ಕೊಟ್ಟರು.
ಓಕೆ.
ತುಂಬ ಚೆನ್ನಾಗಿತ್ತು.
ಹ್ಮ್
ನಾವೆಲ್ಲ ನಕ್ಕು, ಕಾಶೀನಾಥ್ ಸರು, ನಾನು, ಸುಕುಮಾರ್ ಪೆರಡಿ ಅಂತ ಇದ್ದರು ಅವರು, ಅವರು ಸಹ ನಿರ್ದೇಶಕರಾಗಿದ್ದರು. ಆಮೇಲೆ ಜನಾರ್ದನ್ ನಾಯ್ಡು ಅಂತ ಒಬ್ಬರು ಇದ್ದರು.
ಹ್ಮ್
ಎಲ್ಲ ನಾವು ಖುಷಿ ಪಟ್ವಿ. ಆಮೇಲೆ ಅದು ಅವಾಗೆಲ್ಲ ಮೊಬೈಲ್ ಇರಲಿಲ್ಲಲ್ಲ, ಅದು ಹೇಗಿದೆ ಹೇಗಿತ್ತು ಅಂತ ಕೇಳೋಕ್ಕೆ ಒಂದೆರಡು ದಿನ ಬಿಟ್ಟು ಉಪ್ಪಿ ಬಂದಾಗ ಕಾಶಿ ಅವರಲ್ಲಿ ತುಂಬ ಚೆನ್ನಾಗಿ ಬರ್ದಿದ್ದೆ ಕಣ, ವರ್ಕ್ ಮಾಡ್ತೀಯಾ ನಮ್ಮ ಸಿನಿಮಾದಲ್ಲಿ ಅಂತ.
ಹ್ಮ್ ಹ್ಮ್
ಸರ್ ನಾನು ಕಾಲೇಜಿಗೆ ಹೋಗ್ತೀನಿ, ನನಗೆ ನಾಲ್ಕು ಗಂಟೆವರೆಗೂ ಆಗಲ್ಲ ಅಂತ. ಸರಿ ಸಂಜೆ ಜಾಯ್ನ್ ಆಗು ಅಂತ. ನಮ್ದು ಹೇಗೋ ಒಂಬತ್ತು ಗಂಟೆವರೆಗೆ ಇರುತ್ತೆ ಶೂಟಿಂಗು, ಒಂದು ನಾಲ್ಕು ನಾಲ್ಕುವರೆಗೆ ಬಂದರೆ ಅಂತ.
ಹ್ಮ್
ಹಾಗಾಗಿ ಪಾರ್ಟ್ ಟೈಮ್ ವರ್ಕ್ ಸ್ಟಾರ್ಟ್ ಮಾಡಿದ್ರು ಉಪ್ಪಿ ಅಲ್ಲಿ.
ಓ, ಅಂದರೆ ಆ ವೇಳೆಗೆ ನೀವು ಕಾಶಿ ಉಪ್ಪಿ ಉಪ್ಪಿ ಸರ್ ಕಾಶೀನಾಥ್ ಅವ್ರ ಬಳಿ ಬರೋಕ್ಕಿಂತ ಮುಂಚೆನೇ ನೀವಿದ್ರಿ ಅಲ್ಲಿ?
ಹಾಂ, ನಾನಿದ್ದೆ, ನಾನು ಸೀನಿಯರು.
ಸೊ ಹಂಗಾದ್ರೆ ನೀವೇ ಫಸ್ಟ್ ಅಲ್ಲಿದ್ದಿದ್ದು? ಓ, ನೀವು ಸೀನಿಯರ್.
ಹಾಂ ಹಾಂ ಫಸ್ಟ್ ನನಗಿಂತ ಸೀನಿಯರು ಸುನಿಲ್ ಕುಮಾರ್ ದೇಸಾಯಿ ಅವರು ಅನುಭವ ಸಿನಿಮಾದಲ್ಲಿ.
ಓಕೆ
ನಾನು ಆವಾಗ ಉಪ್ಪಿ ಥರನೇ ಆಗಾಗ ಹೋಗ್ತಾ ಇರ್ತಿದ್ದೆ, ಫುಲ್ ಟೈಮ್ ಇರಲಿಲ್ಲ.
ಓಕೆ. ಹ್ಮ್
ಆಮೇಲೆ ಅನಾಮಿಕಕ್ಕೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು, ಕ್ಲ್ಯಾಪ್ ಬಾಯ್ ಆದೆ.
ಆದ್ರಿ.
ಅನಾಮಿಕ ಆದಮೇಲೆ ಅನಂತರ ಅನಂತರಕ್ಕೆ ನಾನು ಅಸೋಸಿಯೇಟ್ ಆದೆ.
ಹ್ಞೂ
ಆವಾಗ ಉಪ್ಪಿ ಅಸಿಸ್ಟೆಂಟಾಗಿ ಬಂದರು.
ಹ್ಞೂ
ಅಲ್ಲಿಂದ ಒಳ್ಳೊಳ್ಳೆ ಕತೆಗಳು ಮಾಡ್ತಾ ಕಾಶೀನಾಥ್ ಸರ್ಗೆ ಹೇಳ್ತಾ ಹೇಳ್ತಾ ಅವರು ಕಾಶೀನಾಥ್ ಅವರಿಗೆ ಇಷ್ಟ ಆಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಅವರು ತುಂಬ ಕ್ಲೋಸ್ ಆದ್ವಿ.
ಹ್ಞೂ ಹ್ಞೂ
ಆಮೇಲೆ ನನಗೆ ಹಂಸಲೇಖ ಸರ್ ಅದೇ ಸಿನಿಮಾಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು ಅನಂತರ ಅನಂತರಕ್ಕೆ.
ಹೌದು.
ಅಲ್ಲಿ ಅವರು ಕೂಡ ನನ್ನ ಸ್ಟುಡಿಯೋಗೆ ಕರೆದ್ರು,
ಹ್ಞೂ
ಬಾರೆ ರೆಕಾರ್ಡಿಂಗ್ ಎಲ್ಲ ನೋಡ್ಕೊ ಅಂತ. ಸೊ ನಾನು ನೋಡೋ ಸುಮ್ಮನೆ ನೋಡಿ ಎಂಜಾಯ್ ಮಾಡ್ತಿದ್ದೆ, ಖುಷಿ ಪಡ್ತಿದ್ದೆ.
ಓಕೆ.
ಆವಾಗ ಎಲ್ ಎನ್ ಶಾಸ್ತ್ರಿ ನನಗೆ ಪರಿಚಯ ಆದರು.
ಓ,
L N Shastri track singer ಆಗಿ ಹಂಸಲೇಖ ಸರ್ ಹತ್ರ ಇದ್ದರು.
ಹಂಸಲೇಖ ಸರ್. ಹ್ಞೂ
ಆಮೇಲೆ ಅವರು ನನಗೆ ರೂಮ್ಮೇಟ್ ಆದರು. ಕೇಳಿದ್ರು, ಶಾಸ್ತ್ರಿ ನನಗೆ ಮಂಡ್ಯದಿಂದ ಹೋಗಿ ಬರೋದು ಕಷ್ಟ ಆಗುತ್ತೆ, ನಿಮ್ಮ ರೂಮಲ್ಲಿ ಏನಾದ್ರು ಜಾಗ ಇದ್ದರೆ ಬರ್ಬೋದಾ ಅಂತ.
ಹ್ಞೂ ನೀವು ಕೂಡ ರೂಮ್ ಮಾಡ್ಕೊಂಡಿದ್ರಿ.
ನಾನು ಒಂದು ಕಾವೇರಿ ನಗರ ಅಂತ ಒಂದು ಜಾಗದಲ್ಲಿ ರೂಮ್ ಮಾಡಿದ್ದೆ.
ಆಗ ಎಷ್ಟು ವಯಸ್ಸು ನಿಮ್ಮ ಸರಿ ಸುಮಾರು
ಏನೋ ಇಪ್ಪತ್ತೈದು ಅದ ಇರ್ಬೋದು, ಎಂಗೇಜ್.
ಇರಬೇಕು? ಓಕೆ, ಜೇಬಲ್ ದುಡ್ಡಿರಲಿಲ್ಲ, ಹಸಿವಿತ್ತು.
ಹೌದೌದು,
ಓಕೆ, ಊರಲ್ಲಿ ತಂದೆ ತಾಯಿಗಳು ಅವರು ಅಲ್ಲಿದ್ದರು.
ಯಾರೂ ಇಲ್ಲ, ತೀರ್ಕೊಂಡು ಹೋಗಿದ್ರು.
ಓ, ಅವರು ಅವಾಗಲೇ ತೀರ್ಕೊಂಡಿದ್ರು.
ಹಾಂ, ನನಗೆ ಯಾರೂ ಇರಲಿಲ್ಲ. ಯಾರು ಅಕ್ಕ ಒಬ್ಬರು ಇದ್ದರು, ಮದುವೆ ಆಗಿ ಅವರು ಬೇರೆ ಇದ್ದರು. ನಾನು ಒಂದು ಒಂಟಿ,
ಅಂದರೆ ನಿಮಗೆ ಅಲ್ಲಿ ಎಲ್ಲಿಂದ ಒಂದು ಫೋನ್ ಬಂದು ಊಟ ಮಾಡ್ದನಪ್ಪ ಅಂತ ಕೇಳಲಿಕ್ಕೂ ಅವತ್ತಿಗೆ ಯಾರೂ ಇರಲಿಲ್ಲ.
ಯಾರು ಯಾರು ಇರಲಿಲ್ಲ. ಪುಣ್ಯಕ್ಕೆ ಕಾಶೀನಾಥ್ ಸರ್ ನಮಗೆ ಮೇಲೆ ಅವರ ಮನೆ ಮೇಲೆ ಒಂದು ರೂಮು, ರೂಮಲ್ಲಿ ಆಶ್ರಯ ಕೊಟ್ಟು, ಬಾಡಿಗೆ ಇಲ್ಲ, ಊಟ ತಿಂಡಿ ಅಲ್ಲೇ ಅವ್ರ ಮನೆಯಲ್ಲೇ.
ಓ ಹ್ಞೂ ಹ್ಞೂ ಹ್ಞೂ
ಆರು ವರ್ಷ ಕಾಶೀನಾಥ್ ಸರ್ ನನಗೆ ಊಟ ಹಾಕಿ ಸಾಕಿದ್ದಾರೆ ತಮ್ಮಂತರ.
ಓ, ಬಟ್ ನೀವು ಹೇಗೆ ಸಿಕ್ಕಿದ್ರಿ ಅವ್ರಿಗೆ?
ಹ್ಞೂ. ಸುಂದರ್ನಾಥ್ ಸ್ವರ್ಣ ಅಂತ ಒಬ್ಬರು ಕ್ಯಾಮ್ರಾಮ್ಯಾನ್, ನಮ್ಮ ಫೇಮಸ್ ಕ್ಯಾಮ್ರಾಮ್ಯಾನ್ ಅವರು.
ಹ್ಞೂ ಹ್ಞೂ
ಆವಾಗ ಗೌರಿಶಂಕರ್ ಮತ್ತು ಸುಂದರ್ನಾಥ್ ಸ್ವರ್ಣ ಇಬ್ಬರು ಒಂದು ರೀತಿಯಲ್ಲಿ ಕಲಾತ್ಮಕ ಚಿತ್ರಗಳಿಗೆಲ್ಲ ಕ್ಯಾಮರಾ ಮಾಡ್ತಿದ್ರು, ಕಮರ್ಷಿಯಲ್ಗೂ ಮಾಡ್ತಿದ್ರು. ಅವರು ಮಂಗಳೂರಿನವರು.
ಓಕೆ.
ನಾನು ಜನವಾಣಿ ಪತ್ರಿಕೆಯಲ್ಲಿ ಕಾರ್ಟೂನಿಸ್ಟ್ ಆಗಿ ಕೆಲಸ ಮಾಡ್ತಿದ್ದಾಗ ಅದು ಆಫೀಸ್ ಗಾಂಧಿನಗರದಲ್ಲಿತ್ತು.
ಹ್ಞೂ
ಅಲ್ಲಿ ಬರ್ತಾಯಿದ್ರು ಆಫೀಸ್ಗೆ ಸುಂದರ್ನಾಥ್ ಸ್ವರ್ಣ.
ಹ್ಞೂ
ಅಲ್ಲಿ ಫ್ರೆಂಡ್ ಆದರು. ಫ್ರೆಂಡಾಗಿ ನಾನು ಅವರಿಗೆ ನಾನು ಬರೆದ ಹಾಡುಗಳೆಲ್ಲ ನಾನೇ ಟ್ಯೂನ್ ಮಾಡಿ ಹಾಡೋದು ಇದೆಲ್ಲ ಮಾಡ್ತಾಯಿದ್ದೆ.
ಓ
ಅವರು ಕಾಶೀನಾಥ್ ಸರ್ಗೆ ಹೇಳಿದೆ, ಮನೋಹರ್ ಅಂತ ಒಬ್ಬ ಇದ್ದಾನೆ, ಟ್ಯಾಲೆಂಟ್ ಇದೆ, ಬರೆಸಿ ಹಾಡು ಬರೆಸಿದ್ದೆ.
ಹ್ಞೂ
ಹಾಗೆ ಅನುಭವ ಸಿನಿಮಾಕ್ಕೆ ಕಾಶೀನಾಥ್ ಸರ್ ನನಗೆ ಹಾಡು ಬರೆಸಿದ್ರು.
ಹ್ಞೂ
ಬರೆಸಿ ಆದಮೇಲೆ ನಾನು ಬಿಡಲಿಲ್ಲ, ಕೆಲಸ ಬಿಡಲಿಲ್ಲ ಕೆಲಸ ಬಿಡಲಿಲ್ಲ ಅಭಿಮಾನಿ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಕಾರ್ಟೂನಿಸ್ಟ್ ಕೆಲಸ ಬಿಡಲಿಲ್ಲ. ಹ್ಞೂ
ಆಮೇಲೆ ಅನ್ನಿಸ್ತು, ಎಷ್ಟು ವರ್ಷದಿಂದ ಪತ್ರಿಕೋದ್ಯಮದಲ್ಲೇ ಇರೋದು, ಇದರಲ್ಲಿ ತುಂಬ ಹೆಸರು ಮಾಡೋಕ್ಕಾಗಲ್ಲ, ಸಿನಿಮಾ ಲೈನಲ್ಲಾದರೆ ಒಂದು ಸ್ವಲ್ಪ ಹೆಸರು ಮಾಡ್ಬೋದು ಅಂತ ಕಾಶೀನಾಥ್ ಸರ್ ಹತ್ರ ಕೇಳಿದೆ, ಸರ್ ನಿಮಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ಬೋದಾ ನೆಕ್ಸ್ಟ್ ಸಿನಿಮಾಕ್ಕೆ ಅಂತ.
ಹ್ಞೂ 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 ಹ್ಞೂ
ಆಯಿತು ಬನ್ನಿ ಅಂತ ಹೇಳಿದ್ರು. ಹಾಗೆ ಅನಾಮಿಕಕ್ಕೆ ನನ್ನನ್ನು ಕ್ಲ್ಯಾಪ್ ಬಾಯ್ ಆಗಿ ತಗೊಂಡ್ರು.
ಅಲ್ಲಿಂದ ಶುರುವಾಯಿತು.
ಅಲ್ಲಿಂದ ಶುರು ಆಯಿತು.
ಸೊ ಇಲ್ಲಿ ಹಂಸಲೇಖ ಸರ್ ಪರಿಚಯ ಆಯಿತು.
ಹಾಂ,
ಸೊ ನೀವು ಮೂಲತಃ ಬಂದಿದ್ದು ಲಿರಿಕ್ಸಿಸ್ಟ್ ಆಗಿ ಬಂದ್ರಿ.
ಲಿರಿಸಿಸ್ಟ್ ಆಗಿ ನಾನು ಮ್ಯೂಸಿಕ್ಕು ಡೈರೆಕ್ಷನ್ದು ಐಡಿಯಾನೇ ಇರಲಿಲ್ಲ.
ನೋಡಿ ಹೆಂಗಿದೆ ಕತೆ.
ಅದು ನಸೀಬು.
ಶಾಸ್ತ್ರಿ, ಎಲ್ ಎನ್ ಶಾಸ್ತ್ರಿ ಅವರು ಒಂದು ದಿವಸ ನಾನು ಎಲ್ಲ ನನಗೇನೇನೋ ಟ್ಯೂನ್ಸ್ ಬರ್ತಾ ಇರೋದು ಮನಸ್ಸಿಗೆ, ಆ ಟ್ಯೂನ್ ಬಂದಾಗೆಲ್ಲ ಶಾಸ್ತ್ರಿ ಹತ್ರ ಹೇಳ್ತಿದ್ದೆ, ಶಾಸ್ತ್ರಿ ಇದೊಂದು ಟ್ಯೂನ್ ಹೇಗಿದೆ, ಈ ಟ್ಯೂನ್ ಹೇಗಿದೆ ಅಂತ.
ಓ
ಆವಾಗ ಅದನ್ನು ಡಮ್ಮಿ ಲೈನ್ಸ್ ಏನನ್ನ ಬರೆದು ಹಾಡಿ ತೋರಿಸ್ತಿದ್ದೆ.
ಓ
ಶಾಸ್ತ್ರಿ ಅದನ್ನು ಹಾಡ್ತಿದ್ರು. ಹಾಗೆ ಶಾಸ್ತ್ರಿ ಹೇಳಿದ್ರೆ ನಾವೊಂದು ಕ್ಯಾ ಆಲ್ಬಮ್ ಮಾಡೋಣ, ಒಂದು ಕ್ಯಾಸೆಟ್ ಮಾಡೋಣ ಅಂತ.
ಹ್ಞೂ
ಹಾಗೆ ಓ ಕುಸುಮ ಬಾಲೆ ಅಂತ ಒಂದು ಕ್ಯಾಸೆಟ್ ಮಾಡಿದ್ವಿ.
ಮಾಡಿದ್ರಿ.
ಅದೊಂದು ಎಂಟು ಹಾಡು.
ಹ್ಞೂ
ಆ ಹಾಡನ್ನು ರೆಕಾರ್ಡ್ ಮಾಡಿ ಆದಮೇಲೆ ಉಪೇಂದ್ರ ಅವರಿಗೆ ಕೇಳಿಸಿದ್ವಿ.
ಹ್ಞೂ
ಉಪೇಂದ್ರ ಕೇಳಿ ಖುಷಿ ಆಯ್ತು ಅವರಿಗೆ. ಬಟ್ ಅವ್ರ ಮನಸ್ಸಲ್ಲಿ ಏನಿತ್ತು ನಮ್ಗೆ ಗೊತ್ತಿಲ್ಲ. ಆಮೇಲೆ ತರಲೆ ನನ್ನ ಮಗ ಮಾಡುವಾಗ ಮ್ಯೂಸಿಕ್ ನೀವೇ ಮಾಡಿ ಅಂತಂದರು.
ಓ
ನಾನು ಹೇಳಿದೆ, ನಾನು ಸಂಗ್ ಸಂಗೀತ ಕಲ್ತಿಲ್ಲ, ಸ್ವರಜ್ಞಾನ ಇಲ್ಲದೆ ನಾನು ಮಾಡೋಕ್ಕೆ ಹೋಗಲ್ಲ ಅಂತ.
ಹಾಂ ಹ್ಞೂ
ಮತ್ತು ಈ ಕ್ಯಾಸೆಟ್ ಮಾಡಿದ್ರಲ್ಲ, ಅದು ನಾನು ಟ್ಯೂನ್ ಹೇಳ್ತಾ ಹೋಗ್ತೀನಿ, ಅದು ಅವರು ಸಾಧು, ಅವಾಗ ಸಾಧು ಕೀಬೋರ್ಡು. <laughs>
ನೋಡಿ ಎಂತೆಂಥ ಎಲ್ಲ ಅಲ್ಲೇ ಬಂದ್ಬಿಟ್ಟಿದ್ದೀರ. ಸಾಧು ಸರ್ ಹೆಂಗೆ ಸಿಕ್ಕಿದ್ರು?
ನಾನು ಲಿರಿಕ್ಸ್ ಎಲ್ಲ ಬರೀತಿದ್ನಲ್ಲ, ಮನೋರಂಜನ್ ಪ್ರಭಾಕರ್ ಅವರಿಗೆ ಬರೀತಿದ್ದೆ.
ಹಾಂ ಹ್ಞೂ ಕಾಶೀನಾಥ್ ಸರಿ ಬರೀತಿದ್ರಿ
ಆಮೇಲೆ ಕಾಶೀನಾಥ್ ಸರ್ಗೆ ಅದು ಮೊದಲೇ ಇದು ಮುಂಚಿಂದ ಬೇರೆ ಈ ಅರವಿಂದ್ ಸ್ಟುಡಿಯೋ ಅಂತಿತ್ತು, ಗಾನಲಹರಿ, ಅರವಿಂದ್ ಕಿಗ್ಗಲ್ ಅವ್ರದ್ದು ಸ್ಟುಡಿಯೋ.
ಒಂದು ಸಿನಿಮಾ. ಹ್ಞೂ
ಯಾವುದೇ ಭಾವಗೀತೆ, ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ ರೆಕಾರ್ಡಿಂಗ್ ಹಾಕಿ ಅಲ್ಲೇ ಆಗ್ತಿದ್ದಿದ್ದು.
ಹ್ಞೂ
ಸೊ ಅಲ್ಲಿ ನನಗೆ ಮನೋರಂಜನ್ ಪ್ರಭಾಕರ್ ಅವರು, ದಾಮೋದರ್ ಅವರು, ಇನ್ನು ಒಂದಿಬ್ಬರು ಮ್ಯೂಸಿಕ್ ಡೈರೆಕ್ಟರ್ಗಳು ನನಗೆ ಕರೆಸಿ ಈ ಅನುಭವ ಹಿಟ್ಟಾದ್ಮೇಲೆ ಲಿರಿಕ್ಸ್ ಲಿರಿಕ್ಸ್ ಬರೆಯೋಕ್ಕೆ ಕರೀತಿದ್ರು.
ಹ್ಞೂ ಹ್ಞೂ
ಆವಾಗ ಅಲ್ಲಿ ಎಲ್ಲ ಆ ರೆಕಾರ್ಡಿಂಗಲ್ಲೆಲ್ಲ ಸಾಧುವರೇ ಕೀಬೋರ್ಡ್ ನುಡಿಸ್ತಾ ಇದ್ದಿದ್ದು.
ಓಕೆ ಓಕೆ
ಅಲ್ಲಿ ಫ್ರೆಂಡ್ ಆದರು ನನಗೆ. ಫ್ರೆಂಡ್ ಆದಮೇಲೆ ನಾನು ಈ ಓ ಕುಸುಮ ಬಾಲೆ ರೆಕಾರ್ಡಿಂಗ್ ಮಾಡುವಾಗ ಅವ್ರನ್ನೇ ಕರೆದೆ, ಸಾಧು ನನಗೇನು ಇದು ಗೊತ್ತಿಲ್ಲ, ನಾನು ಟ್ಯೂನ್ ಹೇಳ್ತೀನಿ, ನೀವು ಅದಕ್ಕೆ ಆರ್ಕೆಸ್ಟ್ರಾ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ಹಾಗೆ ಓ ಕುಸುಮ ಬಾಲೆಗೆ ಆರ್ಕೆಸ್ಟ್ರಾ ಸಾಧು ಅವರು ಮಾಡಿಕೊಟ್ರು. ನನ್ನ ಟ್ಯೂನು, ನನ್ನ ಸಾಹಿತ್ಯಕ್ಕೆ ಅವರು ಮ್ಯೂಸಿಕ್ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಆ ಕ್ಯಾಸೆಟ್ಟು ನನಗೆ ನನ್ನ ಲೈಫ್ ಟರ್ನಿಂಗ್ ಪಾಯಿಂಟ್ ಅದು.
ಪಾಯಿಂಟ್ ಆಯ್ತು. ಅಂದರೆ ಉಪೇಂದ್ರ ಸರ್ ಕೇಳಿಸಿ ಆದಮೇಲೆ ಅವ್ರು ಅದು ನನಗೆ ಗಮನದಲ್ಲಿ ಇಟ್ಕೊಂಡಿದ್ರು.
ಹಾಂ,
ಮುಂದೆ ಅವ್ರು ತರಲೆ ನನ್ನ ಮಗ ಸಿನಿಮಾ ಬಂದಾಗ ನೀವೇ ಮಾಡಿ ಅಂದರು ಅವರು.
ಬಂದಾಗ ಮಾಡಿ ಅಂತ.
ಓಕೆ, ಆ ಸಮಯದಲ್ಲಿ ನೀವು ಆರಂಭದಲ್ಲಿ ಬೇಡ ಅಂತಲೇ ಹೇಳಿದ್ರಿ, ಸ್ವರಜ್ಞಾನ ಇಲ್ಲ ಅಂತ.
ಸೊ ಹೌದೌದು, ಹಾಂ ಹೌದೌದು.
ಹ್ಞೂ ಮತ್ತು ಅಲ್ಲಿಂದ ಹೇಗೆ
ಆಮೇಲೆ ಅವರು ಒತ್ತಾಯ ಮಾಡಿ ಮಾ ಧೈರ್ಯ ಮಾಡಿ ಮಾಡಿ ಅಂತ ತುಂಬ ನನಗೆ ಒಂಥರ ಪ್ರೆಷರ್ ಹಾಕಿ ಮಾಡಿಸಿದ್ರು.
ಹಾಗೆ ದೊಡ್ಡವರು ಬಳಿ ನೀವಿದ್ದಾಗ ಏನೋ ನಮ್ಮ ಬಳಿ ಇದ್ದವರು ಬೆಳೆಯೋಕೆ ಶುರು ಮಾಡ್ತಿದ್ದಾರೆ ಅಂದಾಗ ತಡೆಯೋದು ಕೆಲವೊಮ್ಮೆ ಇಂಡೈರೆಕ್ಟಾಗಿ ಕೆಲವೊಮ್ಮೆ ಮಾಡ್ತಾರೆ.
ಹಾಂ ಹಾಂ
ಸೊ ಇದು ನಡೆಯುತ್ತೆ ತುಂಬ ಕ್ಷೇತ್ರಗಳಲ್ಲಿ ನಡೆಯುತ್ತೆ.
ಬಟ್ ಅವರು ಆ ಥರ ಮಾಡಿಲ್ಲ.
ಹ್ಞೂ
ನಮ್ಮ ಹಂಸಲೇಖ ಸರ್ ಮೊದಲಿಂದ ನನಗೆ ಎನ್ಕರೇಜ್ ಮಾಡ್ತಾ ಬಂದವರು.
ಹ್ಞೂ
ಅವತ್ತು ಕೂಡ ಅಷ್ಟೇ, ನನಗೆ ಮ್ಯೂಸಿಕ್ ಡೈರೆಕ್ಷನ್ ಬಂದಿದೆ ಅಂದಾಗ ಅವರ ಆರ್ಕೆಸ್ಟ್ರಾ ಟೀಮ್ಗೆ ನನ್ನನ್ನು ಕರ್ಕೊಂಡೋಗಿ ಅವ್ರನ್ನ ಎಲ್ಲರೂ ಪರಿಚಯದವರೇ ನನಗೆ.
ಹ್ಞೂ
ಯಾಕಂದರೆ ಐದಾರು ವರ್ಷದಿಂದ ಅವ್ರನ್ನ ನೋಡ್ಕೊಂಬಂದೆ. ನನ್ನ ಶಿಷ್ಯ ಮ್ಯೂಸಿಕ್ ಮಾಡ್ತಿದ್ದಾನೆ, ನೀವೆಲ್ಲ ಅವನಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ ಆರ್ಕೆಸ್ಟ್ರಾದವ್ರಿಗೆಲ್ಲ ಖುಷಿ ಆಯಿತು.
ಹ್ಞೂ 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 ಹ್ಞೂ
ಅವರೆಲ್ಲ ಕ್ಲಾಪ್ಸ್ ಹೊಡೆದ್ರು. ಸೊ ಹಾಗೆ ಅದೇ ಆರ್ಕೆಸ್ಟ್ರಾ ಇಟ್ಕೊಂಡು ನಾನು ತರಲೆ ನನ್ನ ಮಗ ಮ್ಯೂಸಿಕ್ ಮಾಡಿದ್ದು.
ಮ್ಯೂಸಿಕ್ ಮಾಡಿದ್ರಿ.
ಸೇಮ್ ಟೀಮ್, ಹಂಸಲೇಖ ಸರ್ದು ಟೀಮೇ ನನಗೆ ಇಲ್ಲಿ ಬಂದರು.
ಹ್ಞೂ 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 ಹ್ಞೂ
ಅದು ಕರೆಕ್ಟಾಗಿ ಡೇಟ್ ಸಿಕ್ತು, ಅವ್ರದ್ದು ರೆಕಾರ್ಡಿಂಗ್ ಮುಗೀತು, ಮಾರನೇ ದಿನ ನಂದು.
ಹ್ಞೂ ಹ್ಮ್ ಹ್ಮ್
ಹಾಗೆ ಆ ಥರ ಒಂದು ನಂದೊಂದು ಮೂರು ದಿನ ರೆಕಾರ್ಡಿಂಗ್.
ಓಕೆ.
ಸೊ ಹೀಗೆ ಅದು ಕಂಟಿನ್ಯೂ ಆಯಿತು.
ಹ್ಮ್ ಹ್ಮ್
ಆಮೇಲೆ ಪ್ರತಿ ಸಿನಿಮಾ ನಾನು ಏನೇನು ಮಾಡ್ತೀನೋ ಅದೆಲ್ಲ ಹಂಸಲೇಖ ಸರ್ ಅವರಿಗೆ ಕೇಳಿಸ್ತಿದ್ದೆ, ಈ ಥರ ಮಾಡಿದೆ ಅಂತ. ಅವರು ನನಗೆ ಹಿಂಗೆ ಮಾಡು, ನೆಕ್ಸ್ಟ್ ಈ ಥರ ಮಾಡು, ಸ್ವಲ್ಪ ಇದು ಡಲ್ ಇದೆ, ಆರ್ಕೆಸ್ಟ್ರಾ ಡಲ್ ಇದೆ, ಸಾಹಿತ್ಯ ಇನ್ನೂ ಚೆನ್ನಾಗಿ ಬರೀಬೇಕು, ಏನಾದರೂ ನಾವೆಲ್ಟಿ ಇಟ್ಕೊಂಡು ಬರೆಯೋ ಅಂತ ಹಿಂಗೆ ಎನ್ಕರೇಜ್ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಸೊ ಹಾಗೆ ಸುಮಾರು ಜನ್ಮ ಜೋಡಿವರೆಗೂ ನನಗೆ ಎನ್ಕರೇಜ್ ಮಾಡ್ತಾನೇ ಇದ್ರು ಅವರು.
ಹ್ಮ್
ಆಮೇಲೆ ನನಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ನಾನು ಈ ಕಡೆ ಬ್ಯುಸಿ ಆದೆ.
ಹ್ಮ್ ಹ್ಮ್
ಜನ್ಮ ಜೋಡಿ ಆದಮೇಲೆ ಸಿನಿಮಾಗಳು ಜಾಸ್ತಿ ಬರೋಕ್ಕೆ ಶುರು ಆಯಿತು.
ಓ
ಸರ್ ಹತ್ರ ಹೋಗೋಕ್ಕಾಗ್ತಿರ್ಲಿಲ್ಲ ನನಗೆ, ಇಲ್ಲಾಂದರೆ ಆರಾಮಾಗಿ ಹೋಗ್ತಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಒಂದು ಸಿನಿಮಾ ರೆಕಾರ್ಡಿಂಗ್ ಆಗೋದು, ಆ ಕ್ಯಾಸೆಟಲ್ಲಿ ಹಾಕ್ಕೊಂಡು ಅವರು ಹೋಗಿ ಕೇಳಿಸೋದು, ಅವ್ರು ಅದರಲ್ಲಿ ವಿಮರ್ಶೆ ಮಾಡೋರು, ನನಗೆ ಸಲಹೆಗಳು ಕೊಡೋರು, ಎಲ್ಲ ಆಗ್ತಿತ್ತು.
ಹ್ಮ್ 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 ಹ್ಮ್
ಹೀಗೆ ನಾನು ತುಂಬ ಒಂದು ಕಡೆ ಕಾಶೀನಾಥ್ ಸರ್ ಬೆಳೆಸಿದ್ರು, ಹಂಸಲೇಖ ಸರ್ ನನಗೆ ಪ್ರೋತ್ಸಾಹ ಕೊಟ್ಟು ಅವರು ಬೆಳೆಸಿದ್ರು. ತುಂಬ ಈ ಥರ ಚಿತ್ರರಂಗ ನನಗೆ ಬಹಳಷ್ಟು ನನಗೆ ಸಪೋರ್ಟ್ ಮಾಡಿದೆ. ಹ್ಞೂ
ಹ್ಮ್ ಹ್ಮ್ ಬಟ್ ಎಷ್ಟೋ ಜನ ನೋಡಿ, ದೈವ ದೈವನ ಅನುಗ್ರಹ ಕೆಲವೊಬ್ಬರಿಗೆ ನೀವು ಬಂದಿಲ್ಲಿರ್ತೀರಿ, ದೊಡ್ಡ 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 ದೊಡ್ಡವರು ಪರಿಚಯ ಆಗುತ್ತೆ, ನೀವು ನಿಮ್ಮ ಆ ಎಲ್ಲ ಪರಿಚಯಗಳನ್ನು ನೀವು ಅದ್ಭುತವಾಗಿ ಬಳಸ್ಕೊಳ್ತೀರಿ.
ಹ್ಞೂ ಹ್ಞೂ
ಬಟ್ ಇನ್ಫ್ಲೂಯೆನ್ಸಿಂದ ಬರೋಕ್ಕೆ ಶುರು ಮಾಡ್ತಾರೆ ಒಂದು ಹಂತ ಅಥವಾ ಒಂದು ಕೆಲವಷ್ಟು.
ಹ್ಞೂ
ಯಾಕೆ ತುಂಬ ಸಾರಿ ಅಂತಹ ಇನ್ಫ್ಲೂಯೆನ್ಸ್ ಈ ಕಲಾ ಜಗತ್ತಲ್ಲಿ ನಡೆಯಲ್ಲ ಅನ್ನೋದನ್ನು ನೀವು ವಿವರಣೆ ಮಾಡ್ಬೋದಾ?
ಹೌದು ಹೌದೌದು, ಖಂಡಿತ. ಈಗ ಪ್ರತಿಭೆ ಕೆಲ ಒಬ್ಬೊಬ್ಬರ ಪರ್ಸಂಟೇಜ್ ಒಂದೊಂದು ಥರ ಇರುತ್ತೆ.
ಹ್ಞೂ
ಈಗ ಒಂದೊಂದು ಪಾತ್ರೆಗಳ, ಒಂದು ಸಣ್ಣ ಕಪ್ಪು, ಒಂದು ಲೋಟ, ಒಂದು ದೊಡ್ಡ ಪಾತ್ರೆ, ಹೀಗೆ ಒಬ್ಬೊಬ್ಬರ ಪ್ರತಿಭೆ ಕೂಡ ಅಷ್ಟಷ್ಟು ಗಾತ್ರ ಇರುತ್ತೆ.
ಹ್ಞೂ ಹ್ಞೂ
ಒಂದು ಸಿನಿಮಾದಲ್ಲಿ ಸುದ್ದಿ ಮಾಡಿದವರು ಮತ್ತೆ ಅವರಲ್ಲಿ ಬಂಡವಾಳ ಇರಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗುವಂಥವ್ರು.
ಹ್ಞೂ ಹಾಂ ಹಾಂ
ಈಗ ಪುಟ್ಟಣ್ಣ ಕಣಗಾಲ ಅಂತವ್ರು ಎಷ್ಟು ಜನ ಇದ್ದಾರೆ, ಒಬ್ಬರೇ ಒಬ್ಬರು ಪುಟ್ಟಣ್ಣ ಕಣಗಾಲ. ಹಾಗೆ ಆಮೇಲೆ ಮತ್ತೆ ಕಂಟಿನ್ಯೂಸ್ ಗೆದ್ದವರು ನಮ್ಮಲ್ಲಿ ಕಡಿಮೆ.
ಮಾಸ್ಟರ್ ಪೀಸ್ ಕಡಿಮೆ.
ಹಾಂ, ಈಗ ತಮಿಳಲ್ಲಿ ಭಾಗ್ಯರಾಜ್ ಅವರು ಹತ್ತು ವರ್ಷ ನಾನ್ ಸ್ಟಾಪ್ ಹಿಟ್ಸ್ ಕೊಟ್ಟರು, ಐವತ್ತು ವರ್ಷ ಕೆ ಬಾಲಚಂದರ್ ಹಿಟ್ಸ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆ ಥರದವರು ಕಡಿಮೆ ನಮ್ಮಲ್ಲಿ ಇದ್ದಿದ್ದು.
ಹ್ಞೂ ಹ್ಞೂ
ಹಾಗೆ ಅದೇನಾಗುತ್ತೆ, ನಿಮ್ಮ ಪ್ರತಿಭೆ ಒಂದು ಒಳ್ಳೆ ಅವಕಾಶ ಎಲ್ಲ ಕಡೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಿನಿಮಾದಲ್ಲಿ ನಮ್ಮ ಸಿನಿಮಾ ರಂಗ ಹೇಗಂತಂದರೆ, ಪ್ರತಿಭೆ ಇರೋರನ್ನ ಅದು ಕರಿ ಕರೆಯುತ್ತೆ, ಕೇಳುತ್ತೆ. ಅದು ವ್ಯಾಪಾರ ಇದು.
ಹ್ಞೂ ಹ್ಞೂ
ಈ ವ್ಯಾಪಾರದಲ್ಲಿ ಒಳ್ಳೆ ಐಟಮ್ ಯಾರು ಕೊಡ್ತಾರೆ ಅವ್ರನ್ನ ತಗೊಳ್ ತಗೊಳುತ್ತೆ ಅದು ಚಿತ್ರರಂಗ.
ಹ್ಞೂ ಹ್ಞೂ
ತಗೊಂಡ ಮೇಲೆ ಒಂದಕ್ಕೆ ಮುಗಿದ್ರೆ ಅದು ಇನ್ನೊಬ್ಬರ ಹತ್ರ ಹೋಗುತ್ತೆ, ಓ ಇಂದು ಸ್ಟಾಕ್ ಖಾಲಿ, ನೆಕ್ಸ್ಟ್ ಹೋಗೋಣ.
ಹೌದು.
ಆದರೆ ಮತ್ತೆ ಮತ್ತೆ ಅಕ್ಷಯ ಪಾತ್ರೆ ಆಗ್ಬೇಕು ನಾವು.
ಓ
ಚಿತ್ರರಂಗದಲ್ಲಿ ಉಳಿಬೇಕಾದ್ರೆ ಅಕ್ಷಯ ಪಾತ್ರೆ. ಇನ್ಫ್ಲುಯೆನ್ಸಲ್ಲಿ ಒಂದು ಸಿನಿಮಾ ಮಾಡ್ಬೋದು, ಎರಡನೇ ಸಿನಿಮಾಕ್ಕೆ ಅವನ ಸಾಮರ್ಥ್ಯ ಬೇಕು, ಸತ್ವ ಇರಬೇಕು.
ಹ್ಞೂ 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 ಸತ್ವ ಇರಲ್ಲ, ಅಂತಿಮವಾಗಿ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಂಗತ್ಯ ಸಿಕ್ಕ ಅದೃಷ್ಟವಂತರು.
ಹ್ಞೂ ಹ್ಞೂ.
ಅವರ ಪರಿಚಯ ಅಥವಾ ಅವರಿಂದ ಹಾಡುಗಳು ಕೂಡ ಆಡಿಸಿದ್ದೀರಾ.